ಫ್ರೆಂಡ್ಸ್, ನಮ್ಮನೆ ಅಡುಗೆ ಮತ್ತು ವಿಚಾರ ಚಾನಲ್ಗೆ ಸ್ವಾಗತ. ನಾನಿವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಶೇಂಗಾ ಚಟ್ನಿ ಮಾಡ್ತಾಯಿದ್ದೀನಿ. ಮಾಡೋದು ಅಂತ ನೋಡೋಣ. ಇಲ್ಲಿ ಶೇಂಗಾನ ಗ್ಯಾಸ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಹುರಿದಿದ್ದೀನಿ ನೋಡಿ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಹುರಿಬೇಕು ಫ್ರೆಂಡ್ಸ್, ಅಂದರೆ ಚೆನ್ನಾಗಿ ಶೇಂಗಾ ಗರಿಗರಿಯಾಗಿ ಬರುತ್ತೆ, ಸಿಪ್ಪೆ ಎಲ್ಲ ಬಿಚ್ಚುತ್ತೆ. ಇಲ್ಲಿ ನೋಡಿ, ನಾನು ಹುರಿದಿದ್ದಕ್ಕೆ ನೋಡಿ ಈ ಥರ ಸಿಪ್ಪೆ ಬಿಚ್ಚಿದ್ದು ಚೆನ್ನಾಗಿ. ಮತ್ತು ಒಂದೊಂದು ಏನಾದರೂ ಮಿಡ್ಲು ಸಿಪ್ಪೆ ಉಳಿದಿದ್ರೆ ಏನು ಪರವಾಗಿಲ್ಲ. ಸಿಪ್ಪೆ ತಗೊಂಡ್ಮೇಲೆ ಇಲ್ಲಿ ನಾನು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ ನೋಡಿ. ಬೆಳ್ಳುಳ್ಳಿ ಸಿಪ್ಪೆ ಕೂಡ ಬಿಚ್ಚಿದ್ದೀನಿ. ಅದು ಶೇಂಗಾ ನೋಡಿಕೊಂಡು ಬೆಳ್ಳುಳ್ಳಿ ತೊಗೋಬೇಕು ಎಷ್ಟಿರುತ್ತೆ ಅಂತ. ಇಲ್ಲಿ ಜೀರಿಗೆ ತೊಗೊಂಡಿದ್ದೀನಿ ನೋಡಿ. ಅಷ್ಟೇ ಸಮವಾಗಿ ತೊಗೋಬೇಕು, ಅದು ಶೇಂಗಾ ಎಷ್ಟಿರುತ್ತೆ ನೋಡಿ. ಇಲ್ಲಿ ಖಾರ ತೊಗೊಂಡಿದ್ದು, ಖಾರ ಇದರಲ್ಲಿ ಕಲರ್ ಬರೋಕ್ಕೆ ಆಮೇಲೆ ಟೇಸ್ಟ್ಗಂತ ಎರಡು ತೊಗೋಬೋದು ನೀವು. ನಾನು ಇಲ್ಲಿ ಒಂದೇ ತೊಗೊಂಡಿದ್ದೀನಿ. ಆಮೇಲೆ ಇಲ್ಲಿ ಕರಿಬೇವು ಒಂದು ಹಿಡಿ ತೊಗೋಬೇಕಷ್ಟೇ. ತೊಗೊಂಡು ಇದರಲ್ಲಿ ಮತ್ತೆ ಕರಿಬೇವನ್ನು ನೋಡಿ ಹಾಕಬೇಕು, ಒಂದೊಂದು ಕೆಟ್ಟೋಗಿರ್ತಾವಲ್ವ ಎಲೆಗಳು, ನೋಡಿ ಹಾಕಬೇಕು. ಎಲ್ಲ ಇಲ್ಲಿ ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ ನೋಡಿ. ಶೇಂಗಾ ಹಾಕಿದೆ, ಆಮೇಲೆ ಬೆಳ್ಳುಳ್ಳಿ ಹೆಸರು ಹಾಕಿದೆ. ಬೆಳ್ಳುಳ್ಳಿ ಜಾಸ್ತಿ ತೊಗೊಂಡ್ರು ಟೇಸ್ಟ್ ಆಗುತ್ತೆ ಫ್ರೆಂಡ್ಸ್. ಆಮೇಲೆ ಹಂಗೆ ಖಾರ ಹಾಕ್ತಾಯಿದ್ದೀನಿ. ಇದಕ್ಕೆ ನೀವು ಬೇಕಾದರೆ ಕಲರ್ ಬರೋದು ಚಿಲ್ಲಿ ಪೌಡ್ರ್ ಇರುತ್ತಲ್ಲ, ಅದನ್ನು ಮಿಕ್ಸ್ ಮಾಡ್ಕೋಬೋದು, ಚೆನ್ನಾಗಿ ಕಲರ್ ಬರುತ್ತೆ ಹಾಗಂದರೆ. ಆಮೇಲೆ ಜೀರಿಗೆ, ಆಮೇಲೆ ಉಪ್ಪು ಹಾಕಿ ಆಮೇಲೆ ಇಲ್ಲಿ ಕರಿಬೇವು ಹಾಕ್ತಾಯಿದ್ದೀನಿ ನೋಡಿ. ಕ್ವಾಂಟಿಟಿ ನೋಡ್ಕೊಂಡು ಹಾಕ್ಬೇಕೆಲ್ಲನೂ. ಹಾಕಿ ಇದನ್ನ ಮಿಕ್ಸಿ ಹಾಕ್ಕೊಂಡು ಬರೋಣ ಮಿಕ್ಸಿಗೆ. ಆಮೇಲೆ ಇಲ್ಲಿ ನೋಡಿ ಮಿಕ್ಸಿ ಸರಿ ಅದನ್ನ ತಿರುಗಿಸಿದ ಮೇಲೆ ಮಿಕ್ಸಿನ ಈ ಥರ ಆದಮೇಲೆ ತೆಗಿಬೇಕು. ಸ್ವಲ್ಪ ತೆಗೆದು ಮತ್ತೆ ಅದನ್ನ ಒಂದು ಸ್ಪೂನಿಂದ ಎಲ್ಲ ಮಿಕ್ಸ್ ಮಾಡಿ ಮತ್ತೆ ವಾಪಸ್ ಹಾಕಿ ಮತ್ತೆ ಒಂದು 3 ಒಂದೆರಡು ಸಾರಿ ಅದನ್ನ ಒಂದೇ ಇಷ್ಟು ಅರ್ಧ ಅರ್ಧ ರೌಂಡ್ ತಿರುಗಿಸ್ಬೇಕು ಮಿಕ್ಸಿನ. ತಿರುಗಿಸಿದ ಮೇಲೆ ಈ ಥರ ಆಗುತ್ತೆ ನೋಡಿ. ಪೂರ್ತಿ ಪೌಡ್ರ್ ಆದರೂ ಟೇಸ್ಟ್ ಆಗೋಲ್ಲ ಫ್ರೆಂಡ್ಸ್, ಈ ಥರ ಆಗುತ್ತೆ. ಆಮೇಲೆ ಮೊಸರು rotti ಜೊತೆ ತಿಂದರೆ ಸಖತ್ತಾಗಿರುತ್ತೆ. ನೀವು ಕೂಡ ಮನೇಲಿ ಮಾಡ್ಕೊಳ್ಳಿ. ಆಮೇಲೆ ಯಾರಿಗೆಲ್ಲ ಶೇಂಗಾ ಚಟ್ನಿ ಬೇಕು ಕಮೆಂಟ್ ಮಾಡಿ. ಯಾರಿಗೆಲ್ಲ ಶೇಂಗಾ ಚಟ್ನಿ ಬೇಕು ಅವ್ರು ಆರ್ಡ್ರು ಕೊಡಿ. ನಾನು ನೀವು ಆರ್ಡ್ರ್ ಕೊಟ್ಟ ಮೇಲೆ ಫ್ರೆಶ್ ಆಗಿ ಮಾಡಿಕೊಡ್ತೀನಿ, ನಿಮ್ಮ ಅಡ್ರೆಸ್ಸಿಗೆ ಕಳಿಸ್ಕೊಡ್ತೀನಿ. ಪ್ಲೀಸ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.